ಬೌದ್ಧರ ಆಚರಣೆ ಹೇಗಿರಬೇಕು, ಬೌದ್ಧ ಜಯಂತಿ ಹೇಗೆ ಆಚರಣೆ ಮಾಡ್ಬೇಕು ಅನ್ನೋದು ನಾವು ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅದೇ ಪ್ರಕಾರ ಸರ್ಕಾರದವರು ಆ, ಅದು ಸುತ್ತೋಲೆಗಳನ್ನು ಕಳಿಸಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹಾಗೂ ತಾಲೂಕಾ ಕೇಂದ್ರಗಳಲ್ಲಿ ಇದರ ಆಚರಣೆ ಹೇಗೆ ಮಾಡಬೇಕು, ರೂಪುರೇಷೆಗಳನ್ನು ಅಂತಕ್ಕಂಥ ಒಂದು ವಿಚಾರ. ಅದಲ್ಲದೆ ಭಗವಾನ್ ಬುದ್ಧರ ವಿಚಾರಗಳು ಜನರಿಗೆ ತಲುಪಬೇಕು, ಜನಸಾಮಾನ್ಯರಿಗೂ ಗೊತ್ತಾಗಬೇಕು, ಎಲ್ಲ ಜನರಿಗೂ ಭಗವಾನ್ ಬುದ್ಧರ ಒಂದು ಬೋಧನೆ ಏನು ಅದನ್ನೆಲ್ಲ ಗೊತ್ತಾಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈಗ ಈ ಸರ್ಕಾರ ಒಂದು ಬೌದ್ಧನ ಜಯಂತಿಯನ್ನು, ಬೌದ್ಧರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದೆ. ಅದನ್ನು ರಾಜ್ಯಗಳಲ್ಲಿ, ಭಾರತ ದೇಶದ ಎಲ್ಲಾ ರಾಜ್ಯಗಳಲ್ಲಿ ಶಾಖೆಗಳಿದ್ದಾವೆ. ಅದರಲ್ಲಿ ಕರ್ನಾಟಕ ರಾಜ್ಯವು ಒಂದು. ಈ ಕರ್ನಾಟಕ ರಾಜ್ಯದ ಉಸ್ತುವಾರಿ ಇದು ಅಧ್ಯಕ್ಷರಾಗಿ ನಮ್ಮ ಸಿದ್ದರಾಜು ಸರ್ ಅವರು ಅದರ ಜವಾಬ್ದಾರಿಯನ್ನು ವಹಿಸ್ಕೊಂಡು ಇಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹಾಗೂ ಮಂಗಲ ಮೇಡಮ್ ಮಹಿಳಾ ವಿಭಾಗದಿಂದ ಅವರಿದ್ದಾರೆ. ಸೊ ಈಗ ಎಲ್ಲ ಕಾರ್ಯಕರ್ತರು, ನಮ್ಮ ಭಾರತೀಯ ಬೌದ್ಧ ಮಹಾಸಭೆ ಕಾರ್ಯಕರ್ತರು ಇಲ್ಲಿ ಇದ್ದಾರೆ. ಇದರ ವಿವರಗಳನ್ನು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಸಿದ್ದರಾಜು ಅವರು ಇದನ್ನು ಮುಂದುವರಿಸಿ ತಮಗೆ ಈ ಒಂದು ಸಂಸ್ ಇದರ ಬಗ್ಗೆ ಮನವರಿಕೆ.
ಬೌದ್ಧ ಧಮ್ಮ ಹೇಗೆ ಏನು ಎತ್ತ ಅನ್ನೋದ್ರ ಬಗ್ಗೆ ವಿವೇಚನೆ ವಿಮರ್ಶೆ ಮಾಡ್ತಕ್ಕಂಥ ಈ ನಮ್ಮ ಚಿಂತಕರು ಇಲ್ಲಿ ಕುಳಿತು ಏನು ಯೋಚನೆ ಮಾಡ್ತಾ ಇದ್ದೇವೆ ಅಂದ್ರೆ, ಈ ನಾವು ಕುಳಿತಂತ ಜಾಗವನ್ನ ಸಾವಿರದ ಒಂಬೈನೂರ ಐವತ್ತ ನಾಲ್ಕನೇ ಇಸವಿಯಲ್ಲಿ ಅಂದಿನ ಮೈಸೂರು ಸಂಸ್ಥಾನದ ಆ, ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕೊಡುಗೆಯ ಕಾರಣಗಳಿಗಾಗಿ ಈ ಜಾಗ ಇದೆ. ಈ ಜಾಗ ಸುಮಾರು ಐದು ಎಕರೆ ಹದಿನಾಲ್ಕು ಗುಂಟ ಜಾಗ ಇದೆ. ಇದನ್ನ ಒಂದು ಬೌದ್ಧ ವಿಹಾರವಾಗಿ, ಬೌದ್ಧ ಬಿಕ್ಕು ಕೇಂದ್ರವಾಗಿ, ಈ ಬೌದ್ಧ ಧಮ್ಮ ಪ್ರಚಾರ ಮಾಡಲಿಕ್ಕೆ ಒಂದು ಕೇಂದ್ರವಾಗಿ ಮಾಡಬೇಕು ಅಂತೇಳಿ ಅಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ ಕೋರಿಕೆ ಕೋರಿದ್ದರ ಮೇರೆಗೆ ಈ ಜಾಗ ಸಿಕ್ಕಿದೆ ಅನ್ನೋದು ಇದರ ಇತಿಹಾಸ ಕೂಡ ತಮಗೆ ಗೊತ್ತಿರಲಿ ಅಂತೇಳಿ. ಮುಂದುವರೆದ ಭಾಗವಾಗಿ ಬೌದ್ಧ ಧಮ್ಮವನ್ನ ಪುನರುತ್ಥಾನ ಮಾಡಬೇಕು ಭಾರತದಲ್ಲಿ ಅಂತೇಳಿ ತಾವು ಸಾವಿರದ ಒಂಬೈನೂರ ಐವತ್ತ ಆರನೇ ಇಸ್ವಿ ಅಕ್ಟೋಬರ್ ಹದಿನಾಲ್ಕನೇ ತಾರೀಕಲ್ಲಿ ಲಕ್ಷಾಂತರ ಅನುಯಾಯಿಗಳೊಂದಿಗೆ ನಾಗಪುರ ನಾಗಪುರ ಕೂಡ ಈ ದೇಶದ ಮೂಲ ನಿವಾಸಿಗಳ ನಗರವಾಗಿ ಇದ್ದಂಥದ್ದಕ್ಕೆ ನಾಗಪುರ ಅಂತ ಕರೆದಿದ್ದಾರೆ ಸಂಕ್ಷಿಪ್ತವಾಗಿ, ಅವರು ಮಾಡಿದ್ರು. ಅದೇ ಕಾಯಕವನ್ನ ಕಾರ್ಯವನ್ನ ಅದೇ ವರ್ಷದಲ್ಲಿ ಡಿಸೆಂಬರ್ ಆರನೇ ತಾರೀಕು ಅವರು ನಿಬ್ಬಾಣ ಹೊಂದಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ನಿಧನ ಹೊಂದಿದ್ರು. ಅದನ್ನ ಮುಂದುವರಿಸ್ಲಿಕ್ಕೆ ಇಷ್ಟು ವರ್ಷಗಳನ್ನ ತೆಗೆದುಕೊಂಡು ಇಷ್ಟೆಲ್ಲ ಆಗಿದ್ದ ಮೇರೆಗೆ ಇವತ್ತಿನ ಘನ ಸರ್ಕಾರ ಆ ಜಯಂತಿ ಎಲ್ಲ ಮಹಾಪುರುಷರ ಮೂವತ್ತೆರಡು ಜನ ಮಹಾಪುರುಷರ ಜಯಂತಿಗೆ ಗೌತಮರು ತಥಾಗತರು ಮೊದಲಿಗರು. ಅದನ್ನ ನಾವು ಇಲ್ಲಿವರೆಗೆ ಮಾಡಿರ್ಲಿಲ್ಲ, ಸರ್ಕಾರವೇ ಇದನ್ನ ಮಾಡುತ್ತೆ ಅಂತೇಳಿ ಈ ವರ್ಷದ ಬಡ್ಜೆಟ್ ಅಧಿವೇಶನದಲ್ಲಿ ಘೋಷಣೆ ಮಾಡಿದ್ದಾರೆ. ಸನ್ನತಿಯ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಚಾಲನೆ ನೀಡಿದ್ದಾರೆ. ಬೌದ್ಧ ಸಾಹಿತ್ಯ ಅಕಾಡೆಮಿ ಅದರ ಸಾಹಿತ್ಯವನ್ನ ಜನಮಾನಸಕ್ಕೆ ಮುಟ್ಟಿಸ್ಬೇಕು. ಸತ್ಯ, ಧರ್ಮ, ಅಹಿಂಸೆಯ ತತ್ವದ ತಳಹದಿಯ ಮೇಲಿರ್ತಕ್ಕಂಥ ಈ ಧಮ್ಮ ಎಲ್ಲರಿಗೆ ಪಟ್ ಪಾಠ್ಯವಾಗಿ ಪ್ರವಚನ ಮಾಡುವಂಥ ವಿಚಾರವಾಗಿ ಕೂಡ ಧಮ್ಮಾನುಯಾಯಿಗಳಿಗಾಗಿ ಇರಲಿ ಅಂತ ಮಾಡಿದ್ದರ ಮೇರೆಗೆ ನಾವೆಲ್ಲರೂ ಸರ್ಕಾರಕ್ಕೆ ಕೃತಜ್ಞರಾಗಿ ಭಾಜನರಾಗಿ ಸರ್ಕಾರದ ಜೊತೆ ಈ ವಿಚಾರದಲ್ಲಿ, ಬೌದ್ಧರ ವಿಚಾರದಲ್ಲಿ ನಾವು ಕೂಡ ಸಂಪರ್ಕವನ್ನ ಸಹಯೋಗವನ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ಸರ್ಕಾರ ಹನ್ನೆರಡನೇ ತಾರೀಕು ಬುದ್ಧ ಜಯಂತಿ ಆಚರಣೆಗೆ ದಿನಾಂಕವನ್ನ ನಿಗದಿಪಡಿಸಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಇಂದಿನ ಸನ್ಮಾನ್ಯ ಮುಖ್ಯಮಂತ್ರಿಯವರು ಈ ಸಭೆಯನ್ನ ಉದ್ದೇಶಿಸಿ ಈ ಸಮಾರಂಭ ಮತ್ತು ಬುದ್ಧ ಜಯಂತಿಯ ಹಿನ್ನೆಲೆಯನ್ನು ಕುರಿತು ಮಾತಾಡೋರಿದ್ದಾರೆ. ಸಚಿವ ಗಣ್ಯಮಾನ್ಯರುಗಳು, ಬೌದ್ಧಾನುಯಾಯಿಗಳು, ಸಮಾಜ ಬಂಧುಗಳು, ವಿಶೇಷವಾಗಿ ಬುದ್ಧ ಜಾತಿಯನ್ನ ಪ್ರತಿಪಾದನೆ ಮಾಡಲಿಲ್ಲ, ಎಲ್ಲಕ್ಕೂ ಒಂದು ಜಾತಿ ಅಂತಿಲ್ಲ. ಬುದ್ಧ ಮೂರ್ತಿ ಅಥವಾ ಭಾವಚಿತ್ರಕ್ಕೆ ಅರಿಶಿನ, ಕುಂಕುಮ, ವಿಭೂತಿ, ಭಂಡಾರ ಹಚ್ಚುವಂತಿಲ್ಲ. ಹೇಗ್ ಮಾಡ್ಬೇಕು ಅಂತ ಹೇಳಿದ್ರೆ, ವೇದಿಕೆಯ ಆ ಬಲಭಾಗದಲ್ಲಿ, ಬುದ್ಧ ಮೂರ್ತಿಯನ್ನಿಡ್ತಕ್ಕಂಥ ವೇದಿಕೆಯ ಬಲಭಾಗದಲ್ಲಿ ಎತ್ತರವಾದ ಒಂದು ಮೇಜಿನ ಮೇಲೆ ಒಂದು ಹೊಸ ಬಿಳಿ ಬಟ್ಟೆಯನ್ನು ಹಾಕಿ ಅದರ ಮೇಲೆ ತಥಾಗತ ಬುದ್ಧರ ಮೂರ್ತಿ ಅಥವಾ ಭಾವಚಿತ್ರವನ್ನ ಇಡತಕ್ಕದ್ದು. ಎರಡು, ಈ ಬುದ್ಧ ಮೂರ್ತಿಯ ಸುತ್ತ ವಿವಿಧ ಬಣ್ಣದ ಬಿಳಿ ಹೂಗಳನ್ನು ಜೋಡಿಸಿ ಅಲಂಕಾರ ಮಾಡುವುದು. ಮೂರು, ಒಂದು ವೇಳೆ ಇತರೆ ಭಾವಚಿತ್ರ ಇದ್ದರೆ ಅದಕ್ಕೆ ಬೇಕಾದ್ರೆ ಹೂವಿನ ಹಾರ ಇವರು ಹಾಕೊಳ್ಬಹುದು ಅಂತ ಹೇಳಿ. ನಾಲ್ಕು, ಬುದ್ಧ ಮೂರ್ತಿ ಅಥವಾ ಭಾವಚಿತ್ರದ ಮುಂದೆ ಮೂರು ಅಥವಾ ಐದು ಮೇಣದ ಬತ್ತಿಗಳನ್ನು ಬೆಳಗಿಸುವಂಥದ್ದು. ಅಗರಬತ್ತಿಯನ್ನು ಕೂಡ ಇದರಲ್ಲಿ ಹಚ್ಚಬಹುದಾಗಿದೆ. ಐದು ರೀತಿಯ ಹಣ್ಣುಗಳನ್ನ ಬುದ್ಧರ ಮಧ್ಯೆ ಇಡುವುದು, ಫಲಪುಷ್ಪ ಇಡುವಾಗೆ ಇಡುವಂಥದ್ದಿದೆ. ಆ ಬೋಧಿ ವೃಕ್ಷದ ಒಂದು ಸಣ್ಣ ರೆಂಬೆಯನ್ನ ಬುದ್ಧರ ತಲೆಯ ಮೇಲಿನ ತಲೆಯ ಮೇಲು ಭಾಗದಲ್ಲಿ ನೆರಳಿನ ರೂಪದಲ್ಲಿ ಇರಿಸುವಂತೆ ನಿಲ್ಲಿಸ್ತಕ್ಕಂಥದ್ದು ಅರಳಿ ಮಲೆ ಅರಳಿ ಮರದ ಒಂದು ಟೊಂಗೆಯನ್ನ.
ಸ್ಥಳೀಯವಾಗಿ ಸಿಗ್ತಕ್ಕಂಥ ಬಂತೇಜಿಗಳು ಅಥವಾ ಬಿ ಅಂದ್ರೆ ಬಿಕ್ಕುಗಳು ಅಥವಾ ಧಮ್ಮಾಚಾರಿಗಳು, ಉಪಾಸಕರು ಲಭ್ಯವಿಲ್ಲದಿದ್ದಲ್ಲಿ ಅವರ ಲಭ್ಯವಿದ್ದಲ್ಲಿ ಅವರ ಕೈಯಲ್ಲಿ ತಿಸರಣ ಪಂಚಶೀಲ ಪಠಣ ಮಾಡಿ ಸ್ವೀಕರಿಸಬೇಕು. ಬುದ್ಧಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ಇದನ್ನ ಮೂರು ಬಾರಿ ಒಂಬತ್ತಾಗುತ್ತೆ, ಅದನ್ನ ಮಾಡ್ತಕ್ಕಂಥದ್ದು. ಪಂಚಶೀಲಗಳನ್ನ ಪಠನೆ ಮಾಡ್ತಕ್ಕಂಥದ್ದು. ಆ ವೇದಿಕೆಯಲ್ಲಿ ಬುದ್ಧರ ಜೀವನ ಚರಿತ್ರೆ ಹಾಗೂ ಅವರ ಧಮ್ಮ ಉಪದೇಶಗಳನ್ನ ಹಾಗೂ ಭಾರತದಲ್ಲಿ ಬೌದ್ಧ ಧರ್ಮಕ್ಕೆ ಕೊಟ್ಟ ಕೊಡುಗೆಗಳ ಬಗ್ಗೆ ಉಪನ್ಯಾಸ ನೀಡ್ತಕ್ಕಂಥದ್ದನ್ನ ಮಾಡುವಂಥದ್ದು. ಆಮೇಲೆ ಕೊನೆಯಲ್ಲಿ ಈ ಬಂತೇಜಿಗಳಿಂದ ಅಥವಾ ಧಮ್ಮಾಚಾರಿಗಳಿಂದ ಸಾಮೂಹಿಕವಾಗಿ ಸರಣತ, ಅಂದ್ರೆ ನಾವು ವಂದನಾರ್ಪಣೆ ಮಾಡೋದನ್ನ ನಾವು ಸರಣತ ಅಂತೇಳಿ ಪಾಲಿ ಭಾಷೆಯಲ್ಲಿ ಕರಿತೇವೆ. ಅದನ್ನ ಹೇಳೋದ್ರೊಂದಿಗೆ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇವೆ. ಇಷ್ಟೇ. ಇದು ಸರಳ, ಇದು ಸತ್ಯ, ಇದು.
ಡೆಮೋಕ್ರಸಿ ಇತ್ತು. ಅಲ್ಲಿ ಯಾರು ದೊಡ್ಡವರು ಸಣ್ಣವರು ಅನ್ನೋ ಯಾವುದೇ ತಾರತಮ್ಯಗಳು ಇರಲಿಲ್ಲ ಅನ್ನೋದು ಮೊದಲನೇದು. ಎರಡನೇ ಪಾಯಿಂಟ್, ಮೊನ್ನೆ ಯಾರೋ ಒಬ್ಬ ಜಡ್ಜು ಶಂಕರಾಚಾರ್ಯ ಅವರು ಸಮಾನತೆಗಾಗಿ ಹೋರಾಟ ಮಾಡಿದ್ರು ಅಂತ ಅಂತಾರೆ. ಆದ್ರೆ ಅದಕ್ಕಿಂತ ಮುಂದೆ ಮುಂಚೆ ಬಸವಣ್ಣನವರು ಸಮಾನತೆಗಾಗಿನೇ ಹೋರಾಟ ಮಾಡಿದ್ರು. ಅದಕ್ಕಿಂತ ಮೊದಲು ಬಾಬಾ ಬುದ್ಧರು, ತಥಾಗತ ಗೌತಮ ಬುದ್ಧರು ಕೂಡ ಸಮಾನತೆಗಾಗಿನೇ ಹೋರಾಟ ಮಾಡಿದ್ದಾರೆ. ಆಕ್ಚುಲಿ ಶಂಕರಾಚಾರ್ಯವರು ಪ್ರಚ್ಛನ್ನ ಬುದ್ಧ ಅಂತ ಅವ್ರಿಗೆ ಇನ್ನೊಂದು ಹೆಸರಿದೆ. ಪ್ರಚ್ಛನ್ನ ಬುದ್ಧ ಇದರ ಅರ್ಥ ಏನು ಅಂತಂದ್ರೆ, ಬೌದ್ಧರನ್ನ ನಾಶ ಮಾಡಿ, ಸಮಾನತೆಯನ್ನ ನಾಶ ಮಾಡಿ ಅಸಮಾನತೆ ತರಬೇಕು ಅನ್ನೋದು ಅವರ ಮೂಲ ಉದ್ದೇಶ ಆಗಿತ್ತು. ಅವರು ಮನುಸ್ಮೃತಿಯ ಪ್ರತಿಪಾದಕರಾಗಿದ್ರು. ಅವರ ಹೇಳಿಕೆನ, ಜಡ್ಜ್ ಅವರ ಹೇಳಿಕೆನ ನಾವು ಡಿನೈ ಮಾಡ್ತೇವೆ.
ಮೇ ಎರಡ್ ಸಾವಿರದ ಇಪ್ಪತ್ತೈದರ ಸೋಮವಾರ ಈ ಕಾರ್ಯಕ್ರಮ ಇಡೀ ಜಗತ್ತಿನಾದ್ಯಂತ ಜರುಗುತ್ತೆ. ಕರ್ನಾಟಕದಲ್ಲಿ, ಕರ್ನಾಟಕದ ರಾಜಧಾನಿ ಕೇಂದ್ರವಾದಂತಹ ಬೆಂಗಳೂರಿನಲ್ಲಿ ಆ ದಿನ ಕೂಡ ಸರ್ಕಾರದ ವತಿಯಿಂದ ಈ ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕೆ ಪ್ರಾಯೋಜಿಸಿದ್ದಾರೆ. ಅದರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಧ್ಯಕ್ಷತೆಯನ್ನ, ಇತರೆ ಸಚಿವರುಗಳು, ಸರ್ಕಾರಿ ಅಧಿಕಾರಿಗಳು, ಜನಸಾಮಾನ್ಯರು, ಮಾಧ್ಯಮದವರು, ಪೊಲೀಸ್ನವರು ಎಲ್ಲರೂ ಕೂಡ ಭಾಗವಹಿಸುವಂತ ಆ ಕಾರ್ಯಕ್ರಮದ ಪ್ರಾರಂಭವನ್ನ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ವಿಧಾನಸೌಧ ಮುಂದಿನಿಂದ ಹೋಗ್ಬೇಕು ಅಂತೇಳಿ ಪ್ರಸ್ತಾಪ ಮಾಡಿದ್ದೇನೋ ಇದೆ. ಆದ್ರೂ ಕೂಡ ಸರ್ಕಾರ ಅಲ್ಲಿ ಟ್ರಾಫಿಕ್ ಕಾರಣಗಳಿಗಾಗಿ ಹಡ್ಸನ್ ಸರ್ಕಲ್ ಇಂದ ರವೀಂದ್ರ ಕಲಾಕ್ಷೇತ್ರದವರೆಗೆ ಒಂದು ಮೆರವಣಿಗೆಯನ್ನು ಹೋಗಿ ಅಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತೇಳಿ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಅದರ ರೀತಿಯ ಕಾರ್ಯಕ್ರಮ ನಡೆಯುತ್ತೆ. ತಾವು, ತಮ್ಮ ಸ್ನೇಹಿತರು, ಬಂಧು ಭಗಿನಿಯರು, ಎಲ್ಲ ಬುದ್ಧ ಅನುಯಾಯಿಗಳು, ಮಾನವ ಪ್ರೇಮಿಗಳು ಭಾಗವಹಿಸಿ ಅಂತೇಳಿ ಈ ಮುಖೇನ ತಮ್ಮಲ್ಲಿ ಕೂಡ ವಿನಂತಿ ಮಾಡ್ತೀನಿ. ಧನ್ಯವಾದಗಳು. ನಾನು ಎಸ್ ಸಿದ್ದರಾಜು ಅಂತೇಳಿ, ನಾನು ಡೆಪ್ಟಿ ಕಮಿಷನರ್ ಆಫ್ ಪೊಲೀಸ್ ಆಗಿ ಇತ್ತೀಚೆಗಷ್ಟೇ ಇಲಾಖೆಯಿಂದ ಹೊರಗೆ ಬಂದು ಈ ಬೌದ್ಧ ಮಹಾಸಭಾದಲ್ಲಿ ಈಗ ಅಧ್ಯಕ್ಷನಾಗಿ ಕೂಡ ಈ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದೇನೆ. ಇದಕ್ಕೆ ಎಲ್ಲ ಹಿರಿಯರು, ವಿಶೇಷವಾಗಿ ಮಲ್ಲಿಕಾರ್ಜುನ ಬಾಲ್ಕೇಸರ್ ಅವರು, ವೃತ್ತಿಯನ್ನ ಮಾಡಿದಂಥ ಮಂಗಳ ದೊಡ್ಡಮನಿಯವರು, ಮಹೇಂದ್ರ ಮಾಂಕಾಳೆಯವರು, ರಘು ಅವರು, ಚೂಡಾಮಣಿ, ಇನ್ನು ನಮ್ಮದು ದೊಡ್ಡ ಬಳಗ ಇದೆ. ನಾವು ಬೆಂಗಳೂರಲ್ಲಿ ಇದ್ದ ಕಾರಣಗಳಿಗಾಗಿ ನಾವು ನಿಮ್ಮ ಮುಂದೆ ಮಾತಾಡ್ತೇವೆ. ಎಡ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸುಸಜ್ಜಿತವಾದ ಸಂಘಟಿತವಾದ ಬೌದ್ಧ ಮಹಾಸಭಾ ಇದೆ. ತಾಲೂಕು ಹುಬ್ಳಿ ಕೇಂದ್ರದಲ್ಲಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಾವು ಪ್ರಚಾರ ಪ್ರಿಯರಲ್ಲ, ಮಾನವ ಪ್ರೇಮವನ್ನ ಸಮಾಜಕ್ಕೆ ಹೇಳಿ ಒಳಿತು ಕೆಡುಕುಗಳ ಬಗ್ಗೆ ವಿವೇಚನೆ ಮಾಡ್ತಕ್ಕಂಥ ಒಂದು ಸುಸಂಘಟಿತವಾದ ಸಂಘಟನೆ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೀನಿ.
Thank you.
Sadhu.